ಆಗಿಲ್ಲ, ಆಗಿಲ್ಲ.
ಶುರು ಮಾಡಿ.
ನಿಮ್ದು ಬೇರೆ ಶಿಷ್ಯ ಯಾರು ಇವರ ನಂತರ? ಚೆಸ್ಟ್ ನಂಬರ್ 138 ನಂತರ ಯಾರು ನಿಮ್ದು ಶಿಷ್ಯ?
134.
ಹಾ, 134 ಬರ್ರಿ. ಏನಿದೆ? ಅಟೆನ್ಷನ್ ಕೊಡಿ.
ಟೆನ್ಷನ್.
ಏನ್ ಹೆಸರು ನಿಮ್ದು?
ಸರ್, ಕುಮಾರ್.
ಇಲ್ಲ, ಇದು ಸರಿ ಇಲ್ಲ. ಅವ್ರ ಮೇಲೆ ಕ್ರಮ ತಗೊಳ್ಳಿ. ಇದು ಸರಿ ಇಲ್ಲ. ಇದು ನಾನು ಇದು ಅಪ್ರಿಷಿಯೇಟ್ ಮಾಡಲ್ಲ, ಗೊತ್ತಾಯ್ತಾ? ಮತ್ತೆ ನಾಗರಾಜ್ ನೋಡ್ಬೇಕು ಇದೆಲ್ಲ. ಆ? ಏನಿದೆ ಕಥೆ ನಿಮಗೆ ಎಲ್ಲ ಬರಲ್ಲ. 3.5 ತಿಂಗಳಾಯ್ತು ಈಗ. 3.5 ತಿಂಗಳಾಯ್ತು ನಿಮ್ಗೆ ಇದು ಇಷ್ಟು ಎಲ್ಲ ಮಾಡಕ್ಕೆ ಬರಲ್ವಾ ರೀ ಇದು? ಆ? ಬರಲ್ಲ, ಬರಲ್ಲ. ನೀವು ಇದು ಮಾಡ್ತಾ ಇದ್ದೀರಿ. ಏನಿದೆ ಕಥೆ ಇದು? 3.5 ಮಂತ್ಸ್ ಆಯ್ತು ಈಗ. ಟೆನ್ಷನ್ ಸರಿಯಾಗಿ ಬರಲ್ಲ.